ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಂಜೆ ಬಂದು ಒಂದು 3-4 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ವ್ಲಾಗ್ ಅಂದರೆ, ನಿನ್ನೆ ಬಂದು ನಮ್ಮ ಸೊರೆಗಿಡ ಬಂದು ನಾಟಿ ಮಾಡಿರೋದು ನಿಮಗೆ ತೋರಿಸಿದೆ ಆಲ್ಮೋಸ್ಟು. ಅದನ್ನು ತೋರಿಸಿದ ಮೇಲೆ ನನಗೆ ಒಂದು ಕಮೆಂಟ್ ಬಂತು. ಏನಂತ ಹೇಳಿದ್ರೆ, ಹಣ ನೀವು ಬೆಳೆ ನಾಟಿ ಮಾಡೋವಾಗ ಪೂಜೆ ಮಾಡಲ್ವಾ, ಪೂಜೆ ಮಾಡೋದಿಲ್ವಾ ಅಂತ ಒಂದು ಕಮೆಂಟ್ ಮಾಡಿದ್ರು. ಅಂದರೆ ಪೂಜೆ ಮಾಡಲ್ವಾ, ಮತ್ತೆ ಏನೆಲ್ಲ ಅನುಸರಿಸ್ತೀರಾ ನೀವು ನಾಟಿ ಮಾಡಿದ್ಮೇಲೆ ಅಂತ ಒಂದು ಕಮೆಂಟ್ ಬಂದಿತ್ತು. ಓಕೆ, ಇವತ್ತು ಅದ್ರ ಬಗ್ಗೆನೇ ಒಂದಷ್ಟು ವಿಷಯ ಹೇಳೋಣ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಅದರಿಂದ ಒಂದು ಎಷ್ಟೋ ಜನ ರೈತರಿಗೆಲ್ಲ, ಪ್ರತಿಯೊಬ್ಬರು ರೈತರಿಗೂ ಕೂಡ ಗೊತ್ತಿದೆಯೋ ಗೊತ್ತಿಲ್ವೋ ನನ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅನ್ನೋರು ತಿಳ್ಕೊಂಡ್ಲಿ ಅಂದ್ಬಿಟ್ಟು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ, ನಾವು ಬೆಳೆ ನಾಟಿ ಮಾಡೋಕ್ಕಿಂತ ನಾಟಿ ಮಾಡಿದ್ದಾದ್ಮೇಲೆ ಈ ಒಂದು ಮೂರು ಕೆಲಸಗಳಂತೂ ದಯವಿಟ್ಟು ಯಾರು ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ಪ್ರತಿಯೊಬ್ಬರ ರೈತರಿಗೂ ನಾನು ಹೇಳ್ತೀನಿ, ಈ ಒಂದು ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಬೆಳೆ ನಾಟಿ ಮಾಡಿದ್ದಾದ್ಮೇಲೆ ಈ ಒಂದು ಮೂರು, ನಾನು ಹೇಳೋ ಒಂದು ಮೂರು ಕೆಲಸ ಯಾವತ್ತೂ ಕೂಡ ಮಾಡೋಕ್ಕೆ ಹೋಗ್ಬೇಡ್ರಿ. ಓಕೆ, ಯಾವ ವಿಷಯ ಅಂತ ಬನ್ನಿ ಇವಾಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಏನಂದ್ರೆ ನಮ್ಮ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದ್ದೇನೆಂದ್ರೆ, ನೀವು ಪೂಜೆ ಮಾಡಲ್ವ ಅಂತ. ಅಂದರೆ ಟೈಮ್ ಇದ್ದಾಗ ಮಾಡೇ ಮಾಡ್ತೀವಿ, ಟೈಮ್ ಇಲ್ಲ ಅಂತ ಹೇಳಿದ್ರೆ ಮಾಡೋದಿಲ್ಲ. ನಿನ್ನೆ ಬಂದು ಸಂಜೆ ನಾರು ಎತ್ಕೊಂಬರೋದೇ ಅಂದರೆ ನಮಗೆ, ನಾನು ಬಂದು ಟ್ಯಾಕ್ಟ್ರಲ್ಲಿ ಹಾಕೊಂಡು ಬರ್ಬೇಕಾಗಿತ್ತು ನಾರನ್ನ. ಯಾಕಂತ ಹೇಳಿದ್ರೆ ನಮ್ಮದು ಹೈವೇ ರೋಡು, ಈ ಒಂದು ಹೈವೇ ರೋಡಲ್ಲಿ ಟೆಂಪೋಗಳು ಒಂದೊಂದು ಟೈಮ್ ಟೆಂಪೋಗಳು ಯಾವುದೂ ಕೂಡ ಸಿಗಲಿಲ್ಲ. ಕೊನೆಗೆ ಸಿಕ್ಕಿದ್ದೆ ಒಂದು ಟ್ಯಾಕ್ಟ್ರು. ಆ ಒಂದು ಟ್ಯಾಕ್ಟ್ರಲ್ಲಿ ಅವರು ಕೂಡ ಪಾಪ ಬೇರೆ ಕಡೆ ಗೊಬ್ಬರ ಹೊಡ್ಕೊಂಡಿದ್ರು. ನೆಕ್ಸ್ಟ್ ಅವ್ರು ಬರೋಸಕ್ಕೆ ಸುಮಾರು ಒಂದು 5 ಗಂಟೆ ಆಗಿತ್ತು, ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ನಾನು ಬಂದು ಪೂಜೆ ಮಾಡಿಲ್ಲ. ಫಸ್ಟ್ನೇದಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ದೇವ್ರ ಮೂಲೆಯಲ್ಲಿ ಪೂಜೆ ಆದರೂ ನಾವು ಮಾಡ್ಕೊತೀವಿ. ನಿನ್ನೆ ಆಲ್ಮೋಸ್ಟು ನಾನು ಮಾಡಲಿಲ್ಲ, ಓಕೆ, ಟೈಮ್ ಇರಲಿಲ್ಲ ಅಂತ ನಾವು ಮಾಡಲಿಲ್ಲ. ಫಸ್ಟು ಬಂದು ದೇವ್ರ ಮೂಲೆ, ಅಂದರೆ ದೇವ್ರ ಮೂಲೆ ಬಂದು ಆ ಕಡೆ ಬರುತ್ತೆ. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ತೋಟಕ್ಕೆ ನಾವು ಸೂರ್ಯ ಹುಟ್ಟೋ ಕಡೆ ನಿಂತ್ಕೊಂಡ್ರೆ ಎಡಗಡೆ ಬರುತ್ತೆ ಲಾಸ್ಟ್ ತುದಿನಲ್ಲಿ. ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಜಮೀನಲ್ಲಿ ಶುರು ಆಗುತ್ತೋ ಅಲ್ಲಿ ಬಂದು ಎಡಗಡೆ ದೇವ್ರ ಮೂಲೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ ಒಂದು ದೇವ್ರ ಮೂಲೆಗೆ ಹೋಗಿ, ಅಂದರೆ ಫಸ್ಟ್ ಬೆಳೆ ನಾವು ಅಲ್ಲೇ ಇಡೋದು. ದೇವ್ರ ಮೂಲೆಗೆ ಹೋಗಿ ಅಲ್ಲಿ ಒಂದು ಗುಣಿನೋ ಅಥವಾ ದೋಣಿನೋ ಏನು ಮಾಡಿರ್ತೀವಿ ನಾವು, ಅಲ್ಲಿ ಬಂದು ಫಸ್ಟು ಅಂದರೆ ಕ್ರೇಟ್ಗಳು, ಇವಾಗ ಮಾಮೂಲಿ ನಮ್ಮದು ಸೊರಕಾಯಿ ಕ್ರೇಟ್ ಇತ್ತಲ್ಲ, ಅಲ್ಲಿ ಎತ್ಕೊಂಡೋಗಿ ಇಕ್ಕಿ, ಅದಾದಮೇಲೆ ನಮ್ಮ ಮನೆ ದೇವರು, ನಮ್ಗೆ ಇಷ್ಟವಾಗಿದ್ದ ದೇವರು, ದೇವ್ರಿಗೆ ಕೈ ಮುಗಿತಾ ಬೆಳೆನ ಎತ್ಕೊಂಡು ದೇವ್ರನ್ನ ಕೈ ಮುಗಿತಾ ನಾವು ಕೇಳ್ಕೊತೀವಿ. ನಿಮ್ಮ ಮನ್ಸಲ್ಲಿ ಏನು ಬರುತ್ತೋ ಅದನ್ನ ಕೇಳ್ಕೊಬೋದು. ಅದಾದ್ಮೇಲೆ ನೆಕ್ಸ್ಟ್ ಬಂದು ಭೂಮಿ ತಾಯಿಗೆ, ಯಾಕಂತ ಹೇಳಿದ್ರೆ ಆ ತಾಯಿ ಮಡ್ಲಲ್ಲಿ ಆಗ್ತಾ ಇದೀವಲ್ಲ, ಆ ತಾಯಿ ಮಡ್ಲಲ್ಲಿ ಆಗ್ತಾ ಇದೀವಿ. ನೆಕ್ಸ್ಟ್ ಬಂದು ದೇವ್ರಿಗೆ ಕೈ ಮುಗಿತೀವಿ. ದೇವ್ರನ್ನ ಕೈ ಮುಗಿದು ನೆಕ್ಸ್ಟ್ ಬಂದು ಬೆಳೆನ ನಾವು ನಾಟಿ ಮಾಡ್ತೀವಿ. ಈ ರೀತಿಯಾಗಿ ನಮ್ಮ ಕಡೆ ನಡೆಯುತ್ತೆ. ನಾಟಿ ಮಾಡಿದ್ದಾದ್ಮೇಲೆ ಏನಪ್ಪ ಮಾಡ್ತೀವಿ ಅಂತ ಅದು ಕೂಡ ಹೇಳ್ತೀನಿ. ಈ ನಾಟಿ ಮಾಡೋಕ್ಕಿಂತ ಮುಂಚೆ ಫಸ್ಟ್ನೇದಾಗಿ ನಾವು ಬುಧವಾರ ನಾಟಿ ಮಾಡೋಕ್ಕಿಂತ ಮುಂಚೆ ಫಸ್ಟ್ನೇದಾಗಿ ವಾರಗಳನ್ನ ನೋಡ್ಕೊತೀವಿ ನಾವು. ಮುಖ್ಯವಾಗಿ ಏನಂತ ಹೇಳಿದ್ರೆ ನಮ್ದು ಇಲ್ಲಿಂದನೇ ಶುರು ಆಗುತ್ತೆ. ಬೆಳೆ ನಾಟಿ ಮಾಡೋಕ್ಕಿಂತ ಮುಂಚೆ ವಾರಗಳನ್ನ ನೋಡ್ಕೊತೀವಿ. ನಮ್ಮ ಕಡೆ ಏನಂತ ಹೇಳಿದ್ರೆ ಮಂಗಳವಾರ ಮತ್ತೆ ಬುಧವಾರ ಇವೆರಡು ದಿನ ಕೂಡ ಬೆಳೆ ಇಕ್ಕೋದು ಇಲ್ಲ, ಭೂಮಿನ ಉಳೋದು ಇಲ್ಲ. ಭೂಮಿನ ಮಂಗಳವಾರ ಬೇಕಾದ್ರೆ ಉಳ್ತೀವಿ ಟ್ರ್ಯಾಕ್ಟ್ರಲ್ಲಿ, ಆದರೆ ಬುಧವಾರ ಯಾವುದೇ ರೀತಿಯಾಗಿ ನಾವು ಟ್ರ್ಯಾಕ್ಟ್ರಲ್ಲಿ ಅಥವಾ ನೇಗ್ಲ ಹಸುಗಳಲ್ಲಿ ನೇಗ್ಲಲ್ಲಾಗಲಿ ಯಾವುದೇ ರೀತಿಯಾಗಿ ನಾವು ಉಳುಮೆ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಬುಧವಾರ ಬಂದು ಭೂಮಿ ತಾಯಿ ಹುಟ್ಟಿದ ದಿನ ಅಂತ ಹೇಳ್ತಾರೆ. ಬುಧವಾರ ಬಂದು ಭೂಮಿ ತಾಯಿ ಹುಟ್ಟಿದ ದಿನ ಅಂತ ಹೇಳ್ತಾರೆ. ಆ ಒಂದು ದಿನ ನಾವು ಭೂಮಿನ ಉಳುಮೆ ಮಾಡೋದಿಲ್ಲ. ನೆಕ್ಸ್ಟ್ ಬಂದು ಮಂಗಳವಾರ ಮತ್ತೆ ಬುಧವಾರ ಇವೆರಡು ದಿನ ಕೂಡ ನಾಟಿ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಮಂಗಳವಾರ ಬಂದು ಮಠ ಮಂಗಳವಾರ ಅಂತ ಕರಿತೀವಿ. ಅದಾದ್ಮೇಲೆ ಬುಧವಾರ ಬಂದು ಭೂಮಿ ತಾಯಿ ಹುಟ್ಟಿದ ದಿನ, ಅವತ್ತು ಕೂಡ ನಾವು ನಾಟಿ ಮಾಡೋದಿಲ್ಲ. ಅದಾದ್ಮೇಲೆ ಬೇರೆ ದಿನ ಬಾಕಿ ವಾರ ಎಲ್ಲ ಬೇಕಾದ್ರೆ ಯಾಲ್ ಬೇಕಾದ್ರೂ ನೀವು ಮಾಡ್ಕೋಬೋದು. ಮಂಗಳವಾರ ಬುಧವಾರ ಮಾಡಕ್ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಮಂಗಳವಾರ ಮಾಡೋದ್ರಿಂದ ಮಠ ಮಂಗಳವಾರ ಅಂತ ಕರಿತೀವಿ. ಅದಾದ್ಮೇಲೆ ಬುಧವಾರ ಬಂದು ಭೂಮಿ ತಾಯಿ ಹುಟ್ಟಿದ ದಿನ, ಅದಕ್ಕೋಸ್ಕರ 2 ದಿನ ಬೆಳೆ ಹಾಕೋಬೇಡಿ. ಇದಾದ್ಮೇಲೆ ನೀವು ನಾಟಿ ಮಾಡಿದ್ದಾದ್ಮೇಲೆ ಬೆಳಗಿಂದ ಸಾಯಂಕಾಲ ಗಂಟೆ ಬೇಕಾದ್ರೆ ಮಾಡ್ರಿ ನಾಟಿನ. ಅದಾದ್ಮೇಲೆ ಏನ್ ಮಾಡ್ಬೇಕಂತ ಹೇಳಿದ್ರೆ ಮುಖ್ಯವಾಗಿ ಇಲ್ಲೇ ನಾವು ನಾಟಿ ಮಾಡಿದಾದ್ಮೇಲೆ ಯಾವುದೇ ಕಾರಣಕ್ಕೂ ನಾವ್ ಎಷ್ಟೇ ಕೊಳಕಾಗಿದ್ರು, ನಾವ್ ಎಷ್ಟೇ ಗಲೀಜಾಗಿದ್ರು ಸ್ನಾನ ಮಾಡ್ಕೂಡ್ದು. ನಾಟಿ ಮಾಡೋಕ್ಕಿಂತ ಮುಂಚೆ ಬೇಕಾದ್ರೆ ಸ್ನಾನ ಮಾಡ್ರಿ. ನಾಟಿ ಮಾಡಿದ್ದಾದ್ಮೇಲೆ ನಾವ್ ಎಷ್ಟೇ ಒಡ್ಡೊಡ್ಡಾಗಿದ್ರು, ಎಷ್ಟೇ ನಮ್ಗೆ ಗಲೀಜ್ ಮೆತ್ಕೊಂಡಿದ್ರು ಸಹಿತ, ಗಲೀಜು, ಮಣ್ಣು, ಮಸಿ, ಇನ್ನೊಂದು ಮತ್ತೊಂದು, ನಾವ್ ಯಾವುದೇ ಫಂಕ್ಷನ್ಗೆ ಹೋಗ್ಬೇಕಾದ್ರೂ ಯಾವುದೇ ಕಾರಣಕ್ಕೂ ನಾಟಿ ಮಾಡಿದಾದ್ಮೇಲೆ ದಯವಿಟ್ಟು ಯಾರು ಕೂಡ ಸ್ನಾನ ಮಾಡಬೇಡ್ರಿ. ಅಂದ್ರೆ ನಮ್ಮ ಕಡೆ ಅದನ್ನ ಫಾಲೋ ಮಾಡೋದು. ಫಸ್ಟ್ನೇದಾಗಿ ಸ್ನಾನ ಮಾಡ್ಕೊಡ್ದು. ಮೊದಲನೇ ರೀಸನ್ ಬಂದು ಫಸ್ಟ್ನೇದಾಗಿ ಸ್ನಾನ ಮಾಡ್ಕೊಡ್ದು. ಯಾಕಂದ್ರೆ ಸ್ನಾನ ಮಾಡಿದ್ರೆ ನೀರು ಹಾಕಿ ಹೋದಂಗೆ ಅಂತ ದೊಡ್ಡವ್ರು ಹೇಳ್ತಾರೆ. ಅಂದ್ರೆ ನಾಟಿ ಮಾಡಿ ಬಂದಿರ್ತೀವಿ, ಅದನ್ನ ನಾವು ನಾಟಿ ಮಾಡಿದಾದ್ಮೇಲೆ ಬಂದ್ಮೇಲೆ ನಾವು ಸ್ನಾನ ಮಾಡಿದ್ರೆ ನೀರು ಹೋದಂಗೆ ಹೊರ್ಟೋಗುತ್ತೆ ಅಂತ ಹೇಳ್ತಾರೆ ಹಿರಿಯರು. ಅದನ್ನ ನಾವು ಮಾಡಲ್ಲ. ನೆಕ್ಸ್ಟು ಇನ್ನೇನು ಏನಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಉಗುರು, ಅಂದ್ರೆ ನಮ್ಮ ಬೆರಳಲ್ಲಿ ಇರುತ್ತಲ್ಲ ಉಗುರು, ಈ ಉಗುರನ್ನ ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು. ನೀವು ನಾಟಿ ಮಾಡೋಕ್ಕಿಂತ ಮುಂಚೆ ಬೇಕಾದ್ರೆ ಉಗುರನ್ನ ಕಟ್ ಮಾಡಿಬಿಡ್ರಿ, ಉಗುರನ್ನ ಕಟ್ ಮಾಡ್ಕೊಳ್ರಿ. ಆದ್ರೆ ನಾಟಿ ಮಾಡಿದ್ದಾದ್ಮೇಲೆ ಮನೆಗೆ ಹೋದ್ಮೇಲೆ ಯಾವುದೇ ಕಾರಣಕ್ಕೂ ಉಗುರನ್ನ ಕಟ್ ಮಾಡ್ಕೊಡ್ದು. ಅದಾದ್ಮೇಲೆ ನೆಕ್ಸ್ಟ್ ಬಂದು ಏನಪ್ಪ ಅಂತ ಹೇಳಿದ್ರೆ ಶೇವಿಂಗ್. ಗಂಡು ಮಕ್ಳಿಗೆ ನಾಟಿ ಮಾಡೋಕ್ಕಿಂತ ಮುಂಚೆ ಬೇಕಾದ್ರೆ ನೀವು ಶೇವಿಂಗ್ ಮಾಡ್ಕೊಳ್ಳಿ. ನಾಟಿ ಮಾಡಿದ್ದಾದ್ಮೇಲೆ ಯಾವುದೇ ಕಾರಣಕ್ಕೂ ಶೇವಿಂಗ್ ಮಾಡ್ಕೊಡ್ದು. ಅಂದ್ರೆ ಇದನ್ನೆಲ್ಲ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿದ್ದು, ನಮ್ಮೂರಲ್ಲೂ ಎಲ್ಲ ಇದನ್ನ ಫಾಲೋ ಮಾಡ್ತಾರೆ, ನಾವು ಕೂಡ ಫಾಲೋ ಮಾಡ್ತೀವಿ. ಅನ್ನಂದ್ರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರವ್ರ ನಂಬಿಕೆಗಳದು. ಆ ಒಂದು ನಂಬಿಕೆ ಇದ್ರೆ ನೀವು ಬೇಕಾದ್ರೆ ಮಾಡ್ಬೋದು ಅಥವಾ ಬಿಡ್ಬೋದು, ಅದು ನಿಮ್ಗೆ ಬಿಟ್ಟಿದ್ದು ಯಾವುದೇ ಕಾರಣಕ್ಕೂ. ಅಂದ್ರೆ ತಿಳಿದ ಮಟ್ಟಿಗೆ ಹಿರಿಯರು ಹೇಳೋ ಒಂದು ಮಾತೆಲ್ಲ ಪ್ರತಿಯೊಂದು ಕೂಡ ಸುಳ್ಳಲ್ಲ, ಅದು ನಿಜಾನೇ ಅಂತ ನಂಬಿರೋರು ನಾವು ಕೂಡ. ನೀವು ಕೂಡ ನಂಬಂಗಿದ್ರೆ ಈ ಒಂದು ಮೂರು ಕೆಲಸ ಯಾವುದೇ ಕಾರಣಕ್ಕೂ ಯಾರು ರೈತರು ಮಾಡಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಬೆಳೆನ ಬೆಳಿತೀವಿ. ಸುಮಾರು ಒಂದು ಬೆಳೆ ಕೈಗೆ ಬರಬೇಕಂದ್ರೆ ಸುಮಾರು 2 ತಿಂಗಳು, 3 ತಿಂಗಳು, ತಿಂಗಳಾನ್ಗಟ್ಲೆ ನಾವು ಕಾಯ್ತೀವಿ. ಒಂದು ಬೆಳೆ ಬೆಳಿಬೇಕಂದ್ರೆ ರೈತನಿಗೆ ಆ ಒಂದು ಕಷ್ಟ ಸುಖ ಗೊತ್ತು. ಯಾಕಂತ ಹೇಳಿದ್ರೆ ಮನೇಲಿರೋ ಬಂಡವಾಳ ತಂದಾಕಿರ್ತಾನೋ, ಅಥವಾ ಸಾಲ ವಾಲ ಮಾಡಿ ತಂದಾಕಿರ್ತಾನೋ, ಅಥವಾ ಮನೇಲಿರೋ ಒಡವೆಗಳು ಎತ್ಕೊಂಡು ಕುದ್ವಿಕಿ ಆ ದುಡ್ಡನ್ನ ತಗೊಂಬಂದು ನಾವು ಬಂಡವಾಳ ಹಾಕ್ತೀರೋ, ಅದು ಒಬ್ಬ ರೈತನಿಗೆ ಆ ಒಂದು ಕಷ್ಟ ಚೆನ್ನಾಗಿ ಗೊತ್ತು. ತಿಂಗಳಾನ್ಗಟ್ಲೆ ನಾವು ಕಷ್ಟ ಬಿದ್ದು ವೇಸ್ಟ್ ಆಗಬಾರ್ದು, ಯಾವುದೇ ರೀತಿಯಾಗಿ ಯಾರು ಕೂಡ ನಷ್ಟ ಆಗಬಾರ್ದು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಒಂದು ಮೂರು ಕೂಡ ಫಾಲೋ ಮಾಡ್ರಿ ಪ್ರತಿಯೊಬ್ಬರು ರೈತರು. ಏನಂದ್ರೆ ಮುಖ್ಯವಾಗಿ ನಾಟಿ ಮಾಡಿದಾದ್ಮೇಲೆ ಸ್ನಾನ ಮಾಡ್ಕೊಡ್ದು, ಅದಾದ್ಮೇಲೆ ಉಗುರು ಕಟ್ ಮಾಡಬಾರ್ದು, ಅದಾದ್ಮೇಲೆ ಗಂಡು ಮಕ್ಕಳು ಶೇವಿಂಗ್ ಮಾಡ್ಕೊಡ್ದು. ಈ ಮೂರು ಕೆಲಸ ದಯವಿಟ್ಟು ಯಾರು ಕೂಡ ಮಾಡೋಕೋಬೇಡಿ. ನೀವು ನಾಟಿ ಮಾಡೋಕ್ಕಿಂತ ಮುಂಚೆ ಬೇಕಾದ್ರೆ ಸ್ನಾನ ಮಾಡ್ಕೊಳ್ರಿ. ನಾಟಿ ಮಾಡಿದಾದ್ಮೇಲೆ ಎಷ್ಟೇ ನಾವು ಗಲೀಜಾಗಿದ್ರು, ನಾವು ಕೊಳಕಾಗಿದ್ರು, ನಾವು ಎಷ್ಟೇ ಇದಾಗಿದ್ರು ಕೂಡ ಯಾವುದೇ ರೀತಿಯಾಗಿ ದಯವಿಟ್ಟು ಸ್ನಾನ ಮಾತ್ರ ಮಾಡೋಕ್ಕೋಗ್ಬೇಡಿ. ನಮ್ಮ ಕಡೆ ಎಲ್ಲ ತುಂಬ ಇದನ್ನು ಫಾಲೋ ಮಾಡ್ತಾರೆ, ನೀವು ಕೂಡ ಫಾಲೋ ಮಾಡಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇಷ್ಟು ನಾವು ಮಾಡ್ತೀವಿ. ನಾಟಿ ಮಾಡೋಕ್ಕಿಂತ ಮುಂಚೆ ಇಷ್ಟೆಲ್ಲ ಅನುಸರಿಸ್ಕೊಂತೀವಿ. ಇದಾದ್ಮೇಲೆ ನೆಕ್ಸ್ಟ್ ಬಂದು ಗಾಯದ ನೀರು ಬಿಟ್ಕೊಂಡು ಅದು ಪಡ್ಕೋದು ನಾವು ತೋಟನ ಮಾಡ್ಕೊತಾ ಇರ್ತೀವಿ. ಯಾವುದೇ ಕೆಲ್ಸಕ್ಕಾಗಿರ್ಬೋದು, ಯಾವ ಕೆಲಸ ಮಾಡಿದ್ರು ಕೂಡ ಸ್ನಾನ ಮಾಡ್ಕೊತೀವಿ, ಇದೆಲ್ಲ ಮಾಡ್ತೀವಿ. ಅದಾದ್ಮೇಲೆ ನಾಟಿ ಮಾಡಿದ್ದಾದ್ಮೇಲೆ ಈ ಕೆಲಸನ ನಾವು ಮಾಡೋದಿಲ್ಲ. ಇನ್ನು ಬೇರೆ ಕೆಲಸ ಏನು ಬೇಕಾದ್ರೂ ನೀವು ಮಾಡ್ಕೊಳ್ರಿ, ಅದರಲ್ಲಿ ಏನೂ ತಪ್ಪಿಲ್ಲ. ಇಷ್ಟು ನಾವು ಅನುಸರಿಸ್ಕೊಂಡು ಹೋಗ್ತೀವಿ. ಓಕೆ, ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿದ್ದಕ್ಕೆ ನನಗೂ ಕೂಡ ಒಂದು ಒಳ್ಳೆ ಕಂಟೆಂಟ್ ಸಿಕ್ತು. ಯಾಕಂತ ಹೇಳಿದ್ರೆ ನಾವು ಕೂಡ ಅಷ್ಟೆಲ್ಲ ಫಾಲೋ ಮಾಡ್ತೀವಿ. ನಮ್ಮ ಸಬ್ಸ್ಕ್ರೈಬರ್ಸು ಕೇಳಲಿ, ತಿಳ್ಕೊಂಡ್ಲಿ, ಮತ್ತು ಅದಾದಮೇಲೆ ಎಲ್ಲ ಪ್ರತಿಯೊಬ್ಬ ರೈತರಿಗೂ ಕೂಡ ಇದು ಗೊತ್ತಾಗಲಿ ಅಂತ ಈ ಒಂದು ಮಾಹಿತಿ ಆಗಿತ್ತು ಇಷ್ಟೇ. ಓಕೆ, ಇಷ್ಟೆಲ್ಲ ಅನುಸರಿಸ್ಕೊಂಡು ಹೋಗ್ತೀವಿ. ಏನಂದರೆ ಪ್ರತಿಯೊಬ್ಬ ರೈತರಿಗೂ ಕೂಡ ಆಸೆ ಇರುತ್ತೆ, ಒಂದು ಬೆಳೆ ನಾವು ನಾಟಿ ಮಾಡಿದ್ದೀವಿ ಅಂತ ಹೇಳಿದ್ರೆ ಪ್ರತಿಯೊಬ್ಬ ರೈತರಿಗೂ ಕೂಡ ಆಸೆ ಇರುತ್ತೆ. ನನಗೆ ಅಲ್ಲ, ಪ್ರತಿಯೊಬ್ಬ ರೈತರಿಗೂ ಏನಂತ ಹೇಳಿದ್ರೆ ಒಳ್ಳೆ ಬೆಲೆ ಸಿಗಬೇಕು, ಒಳ್ಳೆ ದುಡ್ಡು ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು ಏನಂದರೆ, ಇಷ್ಟೆಲ್ಲ ಮಾಡಿದ್ರು ಸಹಿತ ಒಂದೊಂದು ಟೈಮು ಬೆಲೆ ಸಿಗೋದಿಲ್ಲ, ಎಷ್ಟೇ ಕಷ್ಟ ಬಿದ್ರೂ ಕೂಡ. ಓಕೆ, ಅದು ಏನು ಮಾಡೋಕ್ಕಾಗೋದಿಲ್ಲ. ಅದು ಏನಂತ ಹೇಳಿದ್ರೆ ಪಾರಂಪರ್ಯಾಗಿ ಬಂದ್ಬಿಟ್ಟಿದೆ. ಬೆಲೆ ಇದ್ದಾಗ ಬೆಳೆ ಇಲ್ಲ, ಬೆಳೆ ಇದ್ದಾಗ ರೇಟ್ ಇಲ್ಲ. ಈ ರೀತಿಯಾಗಿ ಆಗೋದು ಸಹಜ. ಅದು ನೋಡಿ ನೋಡಿ ನಮಗಂತೂ ತುಂಬ ಅಭ್ಯಾಸ ಆಗ್ಬಿಟ್ಟಿದೆ. ನೋಡಿ, ಉದಾಹರಣೆಗೆ ಹಾಗಲಕಾಯಿ ಮೊನ್ನೆ ತಾನೇ ಕ್ಲೋಸ್ ಆಯಿತು ನಮ್ಮದು. ಹಾಗಲಕಾಯಿ ಮೊನ್ನೆ ತಾನೇ ಕ್ಲೋಸ್ ಆಯಿತು. ಫಸ್ಟ್ ಸ್ಟಾರ್ಟಿಂಗು 3 ಬಾಕ್ಸು 4 ಬಾಕ್ಸು ಸಿಕ್ಕೋವಾಗ ಒಳ್ಳೆ ರೇಟು, ಅಂದರೆ 40 ರೂಪಾಯಿ 45 ರೂಪಾಯಿ ಈ ರೀತಿಯಾಗಿ ಒಳ್ಳೆ ರೇಟ್ ಇತ್ತು. ಅದಾದಮೇಲೆ ಫುಲ್ ಕಾಯಿ ಸ್ಟಾರ್ಟ್ ಆಯಿತು. ಲೆಕ್ಕಕ್ಕಿಲ್ದಿರೆ ಅಷ್ಟು ಬಾಕ್ಸುಗಳು ಫುಲ್ ಕಾಯಿ ಬಂತು. ಅದಾದಮೇಲೆ ಬೆಲೆ ಕಮ್ಮಿ ಆಯಿತು. ಬೆಲೆ ಕಮ್ಮಿ ಆಗಿ ಗಿಡನ ಕೊಯ್ದು ಆಚೆ ಕಡೆ ಹಾಕಿದೆ, ನೆಕ್ಸ್ಟ್ ಬೆಲೆ ಎಕ್ತು. ಈ ರೀತಿಯಾಗಿ ನಮ್ಮ ಬದುಕು ಏನಂದರೆ ಈ ಒಂದು ಟೈಮಲ್ಲಿ ಆ ಒಂದು ಕಾಯಿ ಇದ್ದಿದ್ರೆ ಒಳ್ಳೆ ದುಡ್ಡಾಗಿರೋದು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಹಣೆ ಬರದಲ್ಲಿ ಎಷ್ಟು ಬರ್ದಿದೆಯೋ ಅಷ್ಟೇ ತಿನ್ನಬೇಕು. ಓಕೆ, ಒಂದು ಬೆಳೆ ಹಂಗಾಗುತ್ತೆ, ಒಂದು ಬೆಳೆ ಹಿಂಗಾಗುತ್ತೆ. ಅಂದರೆ ಬಂದಿದ್ದ ಹಾಕಿದ ಬೆಳೆ ಎಲ್ಲ ನಮಗೆ ಬೆಲೆ ಸಿಕ್ಬಿಟ್ಟಿದ್ದಿದ್ರೆ ನಮ್ಮನ್ನು ಹಿಡಿಯೋರು ಎಷ್ಟೋ ಜನ ಬೇಕಾಗಿತ್ತು ಅಲ್ವಾ? ಹಾಗೆ ಲೈಫಲ್ಲಿ ಅಪ್ ಆ್ಯಂಡ್ ಡೌನ್ ಇರಬೇಕು. ಒಂದೇ ಸಮಯ ಇದ್ರೆ ನಮಗೂ ಕೂಡ ಲೈಫಲ್ಲಿ ಒಂದೇ ಸಮಯ ಇದ್ರೆ ನಮಗೂ ಕೂಡ ಇದಾಗ್ಬಿಡುತ್ತೆ. ಅಪ್ ಅಂಡ್ ಡೌನ್ ಇದ್ರೆ ನಮಗೂ ಕೂಡ ಕಷ್ಟ ಸುಖ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ವಾ? ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಇದು ಒಂದೇ ಬೆಳೆ ಅಲ್ಲ, ಜೀವನ ಪೂರ್ತಿ ನಾವು ಬೆಳೆಯೋದಿದ್ದೇ ಇರುತ್ತೆ. ನಾವು ಸಾಯೋವರೆಗೂ ಕೂಡ ಈ ಭೂಮಿ ತಾಯಿಗೆ ಕಷ್ಟಪಡೋದು ತಪ್ಪೋದಿಲ್ಲ. ಅಂದ್ರೆ ಈ ಭೂಮಿ ತಾಯಿ ಸೇವೆ ಮಾಡೋದು, ಆ ಭೂಮಿ ತಾಯಿಗೆ ಸೇವೆ ಮಾಡೋ ಒಂದು ಇದೇನಿದೆ ಸೌಭಾಗ್ಯ, ಅದು ಎಲ್ಲರಿಗೂ ಕೂಡ ಸಿಗೋದಿಲ್ಲ, ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಯಾರೋ ಕೆಲವೊಬ್ರಿಗೆ ಮಾತ್ರ ಸಿಗುತ್ತೆ. ಆ ಕೆಲವೊಬ್ರಿಗೆ ಸಿಕ್ಕದ ಮೇಲೆ ಆ ಒಂದು ಕೆಲಸನ, ಆ ಭೂಮಿ ತಾಯಿ ಸೇವೆನ ಮಾಡೋದಕ್ಕೆ ಪುಣ್ಯ ಮಾಡಿರ್ಬೇಕು ಅಂತಾನೆ ಹೇಳ್ಬೋದು. ಅಂದ್ರೆ ಭೂಮಿ ತಾಯಿನ ನಮ್ದವ್ರು ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಆ ತಾಯಿ ಒಂದಲ್ಲ ಒಂದ್ ಟೈಮ್ ಕೈ ಹಿಡ್ದೇ ಹಿಡಿತಾಳೆ. ಈ ಒಂದು ಬೆಳೆ ನನ್ಗೆ ಲಾಸ್ ಆಗಿರ್ಬೋದು. ಉದಾಹರಣೆಗೆ ಒಂದು ಹಾಗಲಕಾಯಿ ನಂಗೆ ಲಾಸ್ ಆಗಿದೆ, ಸೋರೆಕಾಯಿನೂ ಲಾಸ್ ಆಗಿದೆ. ಈ ಸೋರೆಕಾಯಿ ಉಣಿದ್ದೀನಿ, ನಾಟಿ ಮಾಡಿದ್ದೀನಿ. ಈ ಸೋರೆಕಾಯಿ ಎಲ್ಲಾದ್ರೂ ಒಂದ್ 4 ಕಾಸು ಕೊಟ್ಟೆ ಕೊಡ್ತಾಳೆ, ಹೊಟ್ಟೆ ತುಂಬ ಊಟ ಕೊಟ್ಟೆ ಕೊಡ್ತಾಳೆ ತಾಯಿ. ಆ ಒಂದು ನಂಬಿಕೆ ನಮ್ಗೆ ಇದ್ದೇ ಇದೆ. ಅಂಥದ್ದೇನೋ ನನ್ಗೇನು ಮೋಸ ಆಗಿಲ್ಲ ಆ ಬೆಳೆನಲ್ಲೂ ಕೂಡ ಅಷ್ಟೇ, ಪರವಾಗಿಲ್ಲ. ಅಂದ್ರೆ ಹೇಳ್ಕೊಳೋ ಅಷ್ಟೇನಿಲ್ಲ, ಸಾಧಾರಣವಾಗಿ ನಡೀತು. Okay, no problem. ಇನ್ನು ಮುಂದಕ್ಕೆ ಸೋರೆಕಾಯಿ, ಈ ಒಂದು ಸೋರೆಕಾಯಿ ಏನು ಆಗುತ್ತೋ, ಏನು ಬೆಲೆ ಸಿಗುತ್ತೋ ಅದು ಕೂಡ ನೋಡೋಣ. ಅದು ಕೂಡ ವ್ಲಾಗ್ ಮಾಡ್ತೀನಿ. ಅಂದ್ರೆ ಬೆಲೆ ಸಿಗೋದೇ ಅಲ್ಲ, ಬೆಲೆ ಏನು ಸಿಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ಅದು ನನ್ನ ಹಣೆ ಬರ. ಅಲ್ಲಿವರೆಗೂ ಕೂಡ ನಾನು ವ್ಲಾಗ್ ಮಾಡ್ಕೊತಾ ಹೋಗ್ತೀನಿ ನಮ್ಮ ಸೋರೆಕಾಯ್ದು. ಇದು ಕೂಡ ಅಷ್ಟೇ, ಪ್ರತಿಯೊಂದು ಬೆಳೆನೂ ಕೂಡ ಅಷ್ಟೇ ನಾನು ವ್ಲಾಗ್ ಮಾಡ್ಕೊಂತ ಹೋಗಿದ್ದೀನಿ, ಇದು ಕೂಡ ವ್ಲಾಗ್ ಮಾಡ್ಕೊತಾ ಹೋಗ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನನಗೆ ಮೀನಷ್ಟು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸೊಗಡೆ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.